Hi hello, welcome back to RG Tailoring class. ತುಂಬ ಜನ ನನಗೆ ವ್ಯೂವರ್ಸು ಅಂದರೆ ಸಿಸ್ಟರ್ ಎಲ್ಲ ಕೇಳೋದೇನು ಅಂದರೆ, ಅಕ್ಕ ನೀವು ತುಂಬ ಚೆನ್ನಾಗಿ ಡಿಸೈನ್ಸ್ ಹೇಳ್ಕೊಡ್ತೀರಾ, ನಮಗೆ ಒಂದೆರಡು ಡಿಸೈನು ಒಳ್ಳೊಳ್ಳೆ ಸಿಂಪಲ್ ಡಿಸೈನ್ ಹೇಳ್ಕೊಡಿ ಅಂತೇಳಿ ನನಗೆ ಕಮೆಂಟ್ ಮಾಡಿದರು. ಅಂದರೆ ಸಿಂಪಲ್ಲಾಗಿ ತುಂಬ ಕಷ್ಟ ಆಗಬಾರ್ದು, ತುಂಬ ಈಸಿಯಾಗಿ ಸಿಂಪಲ್ಲಾಗಿ ನಮಗೊಂದು ಡಿಸೈನ್ ಹೇಳ್ಕೊಡಿ ಅಂತ ಕೇಳಿದರು. ಹಾಗಾಗಿ ಇವತ್ತು ತುಂಬ ಈಸಿಯಾಗಿರುವ ಒಂದು ರೌಂಡ್ ನೆಕ್ಕಲ್ಲೇ ಮಾಡುವಂತಹ ಒಂದು ಸೂಪರಾಗಿರೋ ಡಿಸೈನು. ಈ ಡಿಸೈನ ನೀವು ಟ್ರೈ ಮಾಡಿ. ಹಾಗೆಯೇ ಸ್ವಲ್ಪ ಕಡಿಮೆ ಅಮೌಂಟ್ ಕೊಡ್ತೀವಿ, ನಮಗೆ ಡಿಸೈನ್ ಬೇಕು ಈ ರೀತಿ ಹೇಳೋರಿಗೆ ನೀವು ಈ ಡಿಸೈನ್ ಸಿಂಪಲ್ಲಾಗಿ ರೆಡಿ ಮಾಡ್ಬೋದು. ನೋಡಿ, ಈ ರೀತಿ ರೌಂಡ್ ನೆಕ್ ಹಾಕ್ಕೊಂಡು ನೀವು ಬ್ಯಾಕ್ ಡೀಪನ್ನು ತಕ್ಕೊಂಡು, ಬ್ಯಾಕ್ ಡೀಪ್ಗಿಂತ ಒಂದು 4 ಇಂಚು ಡೀಪು ಕೆಳಗೆ ತಗೊಂಡು ಈ ರೀತಿ ನೀವು ಒಂದು ಶೇಪನ್ನು ತಕ್ಕೊಂಡು ಹಾಕೋಬೇಕಾಗತ್ತೆ. ನೀವು ನೋಡ್ತಾ ಇದ್ದೀರಲ್ವ ಈ ರೀತಿ ಡಿಸೈನು. ಅಂದರೆ ಫಸ್ಟ್ ನಾರ್ಮಲಾಗಿ ನೀವು ಡೀಪ್ ಹಾಕ್ಕೊಳ್ಳಿ ರೌಂಡ್ ನೆಕ್ಕಿಗೆ. ನೆಕ್ಸ್ಟು ಈ ಡಿಸೈನ್ ಕೊಡೋದಕ್ಕೆ ಎಷ್ಟು ಡೀಪ್ ಬೇಕೋ ಅಷ್ಟು ಡೀಪು ಎಕ್ಸ್ಟ್ರಾ ತಕ್ಕೊಂಡು ಈ ರೀತಿ ಶೇಪಲ್ಲಿ ನೀವು ಡಿಸೈನನ್ನು ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈಗ ಫಸ್ಟು ನಾವು ಲೈನಿಂಗನ್ನು ಕಟ್ ಮಾಡ್ಕೊಳ್ತಿದ್ವಿ. ಯಾಕಂದರೆ ಈಗ ನಾವು ಡಿಸೈನ್ ಮಾಡೋಕ್ಕೆ ಈ ರೀತಿ ರೆಡ್ ಬಟ್ಟೆ ಇದನ್ನು ನಾವು ಸ್ವಲ್ಪ ಅಂದರೆ ಜಾಸ್ತಿ ಬಟ್ಟೆನ ಸ್ಯಾರಿಯಲ್ಲಿ ಕಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಬಟ್ಟೆನ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಂಡು ನೆರಿಗೆ ಕೊಡ್ತಾಯಿದ್ದೀವಿ. ಜಾಯಿಂಟ್ ಮಾಡಿದ್ದು ಆ ನೆರಿಗೆಯಲ್ಲಿ ಮುಚ್ಚಬೇಕು, ಅದೊಂದು ಟ್ರಿಕ್ಕನ್ನು ನೋಡ್ಕೊಳ್ಳಿ. ಅಂದರೆ ಜಾಯಿಂಟ್ ಮಾಡಿದ್ದು ಕಾಣಬಾರ್ದು ಈ ರೀತಿ ನೆರಿಗೆ ಕೊಡೋದು. ಈ ರೀತಿ ನಾವು ನೆರಿಗೆ ಕೊಡುವಾಗ ಆ ಜಾಯಿಂಟ್ ಮಾಡಿರೋದನ್ನು ಈಗ ಫೋಲ್ಡ್ ಮಾಡ್ತಾ ಇದ್ದಾಳಲ್ಲ ಯಾಸ್ಮೀನು, ಈ ರೀತಿ ನೀವು ಫೋಲ್ಡ್ ಮಾಡಬೇಕು. ಹಾಗೆಯೇ ನಾನು ಈ ವಿಡಿಯೋದಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದೀನಿ, ನಿಮಗೆ ಯಾಸ್ಮಿನ್ ಯಾವ ರೀತಿ ಟೈಲರ್ ಆದ್ಲು, ಅವಳು ಟೈಲರಿಂಗ್ ಕಲಿಯೋದಕ್ಕೆ ಎಷ್ಟು ಯಾವ ರೀತಿ ಕಲ್ತ್ಲು, ಅವಳು ದುಡ್ಡು ಕೊಟ್ಟು ಕಲ್ತ್ಲಾ ಅಥವಾ ಯೂಟ್ಯೂಬ್ ನೋಡಿ ಕಲ್ತ್ಲಾ, ಯಾರಿಂದ ಕಲ್ತ್ಲು ಅಂತೇಳ್ಬಿಟ್ಟು ಏನಾದರೂ ವೀಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಈ ನಾವು ವೀಡಿಯೋ ಮಾಡ್ತೀವಂದರೆ ಎಲ್ಲ ವೀಡಿಯೋನು ವ್ಯೂವರ್ಸಿಗೆ ಇಷ್ಟ ಆಗತ್ತೆ ಅಂತಲ್ಲ. ನಾನು ಅದಕ್ಕೆ ಅಕ್ಕ ನಾನು ಈ ರೀತಿ ವಿಡಿಯೋ ಮಾಡಬೇಕು ಅಂತ ಯಾಸ್ಮಿನ್ ಕೇಳಿದಾಗ ಯಾಸ್ಮಿನ್ ಹೇಳಿದ್ಲು, ಅಕ್ಕ ನಿಮ್ಮ ವ್ಯೂವರ್ಸಿಗೆ ಕೇಳಿ ಈ ರೀತಿ ವಿಡಿಯೋ ಬೇಕಾ, ನಾನು ಯಾವ ರೀತಿ ಟೈಲರಿಂಗ್ ಕಲಿತೆ, ಕಲ್ತ್ಬಿಟ್ಟು ಇಷ್ಟು ಚೆನ್ನಾಗಿ ಬ್ಲೌಸ್ ಹೊಲಿತೀನಿ ಅಂತೇಳ್ಬಿಟ್ಟು ನಿಮ್ಮ ವ್ಯೂವರ್ಸ್ ತಿಳ್ಕೊಬೇಕು ಅಂತ ಆಸೆ ಇದ್ದರೆ ನಾನು ಹೇಳ್ತೀನಿ, ಕೇಳಿ ಅಕ್ಕ ಎಷ್ಟು ಜನ ಆಯಿತು ಯಾಸ್ಮಿನ್ ಯಾವ ರೀತಿ ಟೈಲರಿಂಗ್ ಕಲ್ತ್ಲು ಅಂತೇಳ್ಬಿಟ್ಟು ವಿಡಿಯೋ ಮಾಡಿ ಅಂತೇಳಿ ಹೇಳ್ತಾರ, ನಾನು ಹೇಳ್ತೀನಿ ಅಂತ ಹೇಳಿದಾಳೆ. ನೋಡಿ, ಇವತ್ತು ಸ್ಟಿಚ್ ಮಾಡ್ತಿರೋದು ಯಾಸ್ಮೀನು. ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಅವಳಿಗೆ ಗೊತ್ತಾಗಿಲ್ದಿನ ಹೇಳ್ಕೊಡ್ತಾ ನಾನು ವಿಡಿಯೋ ಮಾಡ್ತೀನಿ. ವಿಡಿಯೋ ನಾನು ಮಾಡೋ ಉದ್ದೇಶ ಏನು ಅಂದರೆ ಕ್ಲಿಯರಾಗಿ ಡಿಸೈನ್ ಅನ್ನೋದು ಕಾಣಿಸ್ಬೇಕು. ನಾನು ವಿಡಿಯೋ ಇಟ್ಕೊಂಡು ನಾನು ಸ್ಟಿಚ್ ಮಾಡುವಾಗ ಅಷ್ಟೊಂದು ಕ್ಲಿಯರಾಗಿ ಡಿಸೈನ್ ಅನ್ನೋದು ಝೂಮ್ ಮಾಡಿ ಹಾಕೋಕ್ಕಾಗಲ್ಲ. ಆದ್ದರಿಂದ ನಾನು ಯಾಸ್ಮಿನ್ ಕೈಲಿ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸ್ತೀನಿ, ವಿಡಿಯೋ ನಾನೇ ಮಾಡ್ತೀನಿ. ನನಗೆ ಬೇರೆಯವ್ರು ವಿಡಿಯೋ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಲೈನಿಂಗನ್ನು ಕಟ್ ಮಾಡಿಕೊಂಡು ಬ್ಯಾಕ್ ನಾವು ನೆರಿಗೆ ಕೊಟ್ಕೊಂಡು ಈ ರೀತಿ ಕೊಟ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಯಾವ ರೀತಿ ರೆಡಿ ಆಯಿತು ಅಂತ ಹೇಳ್ಬಿಟ್ಟು. ಈಗ ನಾವು ಬ್ಯಾಕನ್ನು ರೆಡಿ ಮಾಡಿಕೊಂಡು ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡಿಕೊಂಡು ಈ ಫ್ಯಾಬ್ರಿಕ್ಕಿಗೆ ಅಂಟಿಸ್ಕೋಬೇಕಾಗತ್ತೆ. ತುಂಬ ಸಿಂಪಲ್ಲಾದ ಡಿಸೈನು, ಹಾಗೆ ಈಸಿಯಾದ ಡಿಸೈನು. ನಿಮಗೆ ಏನಾದರೂ ಯಾಸ್ಮಿನ್ ಯಾವ ರೀತಿ ಟೈಲರ್ ಆದ್ಲು ಅಂತ ಹೇಳ್ಬಿಟ್ಟು ಏನಾದರೂ ವೀಡಿಯೋ ಬೇಕು, ಅವಳು ಯಾವ ರೀತಿ ಕಲ್ತ್ಲು, ಯಾವ ರೀತಿ ಹೊಲಿತಾಳೆ, ಎಷ್ಟು ಟೈಮ್ ಹೊಲಿತಾಳೆ, ಹೇಗೆ ಹೊಲಿತಾಳೆ ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದರೂ ವೀಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾಸ್ಮಿನ್ ಬಗ್ಗೆ ಕೇಳಿಬಿಟ್ಟು ವಿಡಿಯೋ ಮಾಡ್ತೀನಿ. ಹಾಗೆ ನನ್ನ RG tailoring ಕ್ಲಾಸಲ್ಲೂ ಅಷ್ಟೇ, ನಾನು ಯಾವ ರೀತಿ ಟೈಲರ್ ಆದೆ, ಯಾಕೆ ನಾನು ಟೈಲರಿಂಗ್ ಕೆಲಸನೇ ಚೂಸ್ ಮಾಡಿಕೊಂಡೆ ಅಂತ ಸಹಿತ ವಿಡಿಯೋ ಇದೆ, ನೀವು ಬೇಕಾದರೆ ಚೆಕ್ ಮಾಡಿಕೊಂಡು ನೋಡ್ಕೋಬೋದು. ಹಾಗೆ ತುಂಬ ಡಿಸೈನ್ಸ್ ವೀಡಿಯೋಸ್ ಎಲ್ಲ ನಾನು ನನ್ನ ಟೈಲರಿಂಗ್ ಕ್ಲಾಸಲ್ಲಿ ಹಾಕಿದ್ದೀನಿ. ಆ ಡಿಸೈನ್ಸ್ ವಿಡಿಯೋ ಸಹಿತ ನೋಡಿಬಿಟ್ಟು ಡಿಸೈನ್ ಹೊಲಿಯೋದನ್ನು ತಿಳ್ಕೊಬೋದು. ಹಾಗೆ ಮೋಟಿವೇಶನ್ ವಿಡಿಯೋ ಸಹಿತ ನಮ್ಮ ಚಾನಲಲ್ಲಿರುತ್ತೆ, ಮೋಟಿವೇಶನ್ ವಿಡಿಯೋ ಸಹಿತ ನೀವು ನೋಡ್ಕೊಬೋದು. ನೋಡಿ, ಬ್ಯಾಕ್ ಪಾರ್ಟು ರೆಡಿ ಆಯಿತು. ಈಗ ನಾವು ರೆಡಿ ಮಾಡಿದ್ವಲ್ಲ ಡಿಸೈನು, ಅಂದರೆ ಪಿಂಕ್ ಬಟ್ಟೆನ, ಅದನ್ನು ನಾವು ಬ್ಯಾಕಲ್ಲಿ ಕೊಡಬೇಕು. ನೋಡಿ, ಒಂದು ತಿಳ್ಕೊಳ್ಳಿ, ಬ್ಯಾಕಲ್ಲಿ ನಾವು ನಾರ್ಮಲ್ ಅವರ ಡೀಪಿಗಿಂತನೂ ಎಕ್ಸ್ಟ್ರಾ 4 ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ. ಅಂದರೆ ನಾನೇ ಕಟ್ಟಿಂಗ್ ಮಾಡಿ ಹೇಳ್ಕೊಡೋದಾದರೆ ಸ್ವಲ್ಪ ನಿಮಗೆ ಅದ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತಿದ್ದೆ. ಯಾಸ್ಮಿನ್ ಅಲ್ವಾ ತುಂಬ ಸ್ಪೀಡಲ್ಲಿ ಅವಳು ಕೆಲಸನ ಮಾಡಿಬಿಡ್ತಾರೆ. ಅವರಿಗೆ ದಿನಕ್ಕೆ ಇಷ್ಟು ಬ್ಲೌಸ್ ಹೊಲಿಬೇಕು ಅನ್ನೋ ಟಾರ್ಗೆಟ್ ಇರುತ್ತಲ್ವ, ಹಾಗಾಗಿ ಅವರು ನಿಧಾನ ಮಾಡೋದಿಲ್ಲ, ಬೇಗ ಬೇಗ ಹೇಳ್ಬಿಡ್ತಾರೆ. ಅಂದರೆ ಬೇಗ ಬೇಗ ನೋಡಿ ಕಟ್ಟಿಂಗ್ ಎಲ್ಲ ಬೇಗ ಬೇಗ ಮಾಡಿ ಹಾಕ್ಬಿಡ್ತಾರೆ. ನಾನು ಹೇಳ್ಕೊಟ್ರೆ ನಿಮಗೆ ಅಂದರೆ ಬಿಡಿಸಿ ಹೇಳಿದ್ರೆ ಕರೆಕ್ಟಾಗಿ ಇಷ್ಟು ಇಂಚು ನೋಡಿ 4 ಇಂಚು ನೀವು ಇಟ್ಕೊಬೋದು, ಇಲ್ಲ ಇನ್ನೂ ಜಾಸ್ತಿ ಬೇಕಾದ್ರೂ ಬ್ರಾಡ್ ಇಟ್ಕೊಬೋದು. ಇದು ನಿಮ್ಮ ಬ್ಯಾಕ್ ಡೀಪ್ ಅನುಗುಣವಾಗಿರುತ್ತೆ. ಈ ರೀತಿ ಸೆಟ್ ಮಾಡಿಕೊಂಡು ಗುಂಡ್ಪಿನ್ ಹಾಕ್ಕೊಂಡು ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಯಾಕಂದರೆ ಬಿಗಿನರ್ಸ್ ಏನಾದರೂ ಸ್ಟಿಚಿಂಗ್ ಮಾಡ್ತಾ ಇರ್ತಾರೆ ಅಂದರೆ ಡಿಸೈನ್ ಜಾರ್ ಹೋಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಬಟ್ಟೆ ತುಂಬಾ ಸ್ಮೂತ್ ಇತ್ತು, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಈ ಬ್ಲೌಸ್ ಡಿಸೈನ್ ನಿಮಗೆಲ್ಲ ಅರ್ಥ ಆಯಿತಾ ಅಂತೇಳ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ. ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಡಿಸೈನ್, ಹೇಳ್ಕೊಡ್ತಿರೋ ಡಿಸೈನ್ ಎಲ್ಲ ನಿಮಗೆ ಅರ್ಥ ಆಗ್ತಿದೆಯಾ ಅಂತೇಳ್ಬಿಟ್ಟು. ನೋಡಿ, ಈಗ ಲೈನಿಂಗು ನಾವು ಕಟ್ ಮಾಡ್ಕೊಂಡಿದ್ವಿ, ಮೇಯ್ನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದಾಳೆ. ನಿಮ್ಗೆ ಏನಾದರೂ ಜಾರ್ ಹೋಗುತ್ತೆ, ಈ ರೀತಿ ರವಂಡು ಕರೆಕ್ಟಾಗಿ ಬರಲ್ಲ ಅಂದರೆ ನೀವು ಗುಂಡ್ಪಿನನ್ನು ಹಾಕ್ಕೊಂಡು ಬೇಕಾದರೂ ಸ್ಟಿಚ್ ಮಾಡ್ಬೋದು. ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ಅಂದರೆ ಈ ರೀತಿ ಜಾರತ್ತೆ ಅಂದರೆ ಗುಂಡ್ಪಿನ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿ ಅಂತೇಳ್ಬಿಟ್ಟು. ನೋಡಿ, ರವಂಡ್ ನೆಕ್ಕನ್ನು ನೀವು ಏನು ಬೇಡ ಇಟ್ಬಿಟ್ಟು ಹೊಲ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ನೀವು ಅದಕ್ಕೆ ನೀವು ರೆಡಿ ಮಾಡಿರುವಂಥ ನೆರಿಗೆ ಕೊಟ್ಟು ಡಿಸೈನ್ ರೆಡಿ ಮಾಡಿರ್ತೀವಲ್ವ, ಅದನ್ನು ಅಂಟಿಸ್ಬೇಕಾಗತ್ತೆ. ತುಂಬಾ ಈಸಿ ಡಿಸೈನು. ಹಾಗೆ ಲಾಸ್ಟಲ್ಲಿ ನಾನು ಈ ಬ್ಲೌಸ್ ಪೂರ್ತಿ ಆದಮೇಲೆ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಹಾಕ್ತೀನಿ. ಹಾಗೆ ಈ ಬ್ಲೌಸ್ಗೆ ಎಷ್ಟು ಅಮೌಂಟ್ ತೊಗೊಬೇಕು ಅಂತಲೂ ಸಹಿತ ಹೇಳ್ತೀನಿ. ಈ ಬ್ಲೌಸಿಗೆ ನೀವೆಲ್ಲ ಎಷ್ಟು ಅಮೌಂಟ್ ತೊಗೊತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ನಮ್ಮೂರಲ್ಲಿ ಈ ಬ್ಲೌಸ್ಗೆ ಎಷ್ಟು ಅಮೌಂಟ್ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ರೌಂಡಾಗಿ ಸ್ಟಿಚ್ ಮಾಡ್ಕೊಂಡ್ರ ಮೇಲೆ ಕಟ್ ಮಾಡಿಕೊಂಡು ಮತ್ತು ಕಟ್ಸನ್ನು ಹಾಕ್ಕೊಂಡು ನೀವು ಉಲ್ಟಾ ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಸ್ವಲ್ಪ ದೂರ ದೂರಕ್ಕೆ ಒಂದೊಂದು ಕಟ್ಸನ್ನು ಹಾಕ್ಕೊಳ್ಳಿ. ಆಗ ನೀಟಾಗಿ ಎಲ್ಲೂ ಸುಕ್ಕು ಬರ್ದಿರೋ ಥರ ರವಣ್ ನೆಕ್ ಅನ್ನೋದು ತಿರ್ಗತ್ತೆ. ತುಂಬ ಜನ ಕಟ್ಸ್ ಹಾಕೊಳ್ಳೋದೇ ಇಲ್ಲ, ಆಗ ಅವರಿಗೆ ರವಣ್ ನೆಕ್ ಬರೋದಿಲ್ಲ. ನೋಡಿ, ಈಗ ಈ ರೀತಿಯೇ ತೆಗೆದ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ಪೈಪಿಂಗ್ ಸಹ ಕೊಡ್ಬೋದು, ಈ ರೀತಿ ಸ್ಟಿಚ್ ಮಾಡ್ಕೊಂಡು ಪೈಪಿಂಗ್ ಸಹ ಕೊಡ್ಬೋದು. ಒಂದು ಒಳ್ಳೆ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿದ್ರೆ ಈಸಿಯಾಗಿ ನೀವು ಡಿಸೈನನ್ನು ಈಗ ಹಚ್ಕೋಬೋದು. ಇದು ಸ್ಯಾರಿ ಮತ್ತು ಬ್ಲೌಸ್ಗೆ ತುಂಬ ಒಳ್ಳೆ ಕಾಂಬಿನೇಷನ್ ಇತ್ತು ಮಾತ್ರ, ಪಿಂಕು ಮತ್ತು ಗ್ರೀನು. ಈಗ ನೋಡಿ, ಒಂದು ಸ್ಟಿಚ್ಚನ್ನು ಫುಲ್ ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕೆ ಫುಲ್ ಒಂದು ಸ್ಟಿಚ್ಚನ್ನು ಹಾಕೊಂಡ್ಬಿಡಬೇಕು.
ಹಾಗೆ ಈ ಬ್ಲೌಸ್ಗೆ ನಾನು ಯಾಸ್ಮಿನ್ಗೆ ಸ್ಟಿಚ್ ಮಾಡೋದಕ್ಕೆ ಎಷ್ಟು ಕೊಡ್ತೀನಿ, ಹಾಗೆ ನಾನು ಎಷ್ಟು ತಗೊಳ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಕಮೆಂಟ್ ಮಾಡ್ತೀನಿ. ಯಾಕಂದರೆ ಲೈನಿಂಗ್ ನಂದೇ, ದಾರ ನಂದೇ, ಮತ್ತು ಸ್ಟಿಚ್ ಎಲ್ಲ ನಮ್ಮನೇಲೇ ಮಾಡೋದ್ರಿಂದ ಯಾಸ್ಮಿನ್ಗೆ ನಾನು ಈ ಬ್ಲೌಸ್ಗೆ ಎಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಮ್ಮ ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಒಳ್ಳೊಳ್ಳೆ ಮೋಟಿವೇಶನ್ ವೀಡಿಯೋ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ದಿನಾಗಲೂ ಹಾಕ್ತಾ ಹೋಗ್ತೀನಿ. ಹಾಗೆ ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ರೇವತಿ ಕನ್ನಡ ವ್ಲಾಗ್ ಚಾನಲ್ ಇನ್ನೊಂದಿದೆ, ಅದಕ್ಕೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆ ಚಾನಲನ್ನು ಸಪೋರ್ಟ್ ಮಾಡಿ. ನೋಡಿ, ಈಗ ರೌಂಡ್ ನೆಕ್ಕು ಸ್ಟಿಚ್ ಮಾಡಾಯಿತು, ಹಾಗೆ ಡಿಸೈನ್ ಸಹಿತ ಸ್ಟಿಚ್ ಮಾಡಾಯಿತು. ಈ ರೀತಿ ಇಟ್ಬಿಟ್ಟು ಗುಂಡ್ಪಿನ್ನನ್ನು ಹಾಕ್ಕೊಂಡು ನೀವು ಸ್ಟಿಚ್ ಮಾಡಿದ್ರೆ ತುಂಬ ಈಸಿ ಆದಂಥ ಒಂದು ಡಿಸೈನ್ ರೆಡಿ ಆಗುತ್ತೆ. ನೀವು ನೋಡಿ, ನೆರಿಗೆ ಬಂದಲ್ಲಿ ಮಧ್ಯೆ ಒಂದು ಸ್ಟಿಚ್ ಹಾಕಿದ್ದೀವಲ್ಲ, ಅಲ್ಲಿ ನೀವು ಗೋಲ್ಡ್ ಮಣಿ ಸಹಿತ ಹಾಕೋಬೋದು ಟೈಮ್ ಇದ್ದರೆ. ಇನ್ನು ಗ್ರ್ಯಾಂಡಾಗಿ ಮಾಡಬೇಕು ಅಂದರೆ ನೀವು ಆ ರೀತಿಯೂ ಮಾಡ್ಬೋದು. ಮತ್ತು ರೌಂಡ್ ಬಂದಿದೆಯಲ್ಲ, ಪಿಂಕ್ ಕೆಳಗೆ ರೌಂಡ್ ಬಂದಿದೆ, ಅಲ್ಲಿ ಒಂದು ನೀವು ಫ್ಲವರ್ ಮಾಡಿ ಸಹಿತ ಹಾಕ್ಬೋದು. ಫ್ಲವರ್ ಮಾಡಿ ಮತ್ತು ಇನ್ನೂ ಬೇರೆ ವೆರೈಟಿ ವೆರೈಟಿ ಡಿಸೈನನ್ನು ಅಲ್ಲೂ ಸಹಿತ ಮೊಗ್ಗು ಮೊಗ್ಗು ಸಹಿತ ರೌಂಡ್ ಬಂದಲ್ಲಿ ಕೊಡ್ಬೋದು. ಇವರು ಸಿಂಪಲಾಗಿ ಡಿಸೈನ್ ಸಾಕು ಅಂತ ಹೇಳಿದರು, ಹಾಗಾಗಿ ಸಿಂಪಲಾಗಿ ಈ ಡಿಸೈನನ್ನು ಮಾಡ್ತಾ ಇದ್ದೀವಿ. ನೋಡಿ, ನೆರಿಗೆ ಒಂದು ಮಾಡ್ಕೊಂಡ್ಬಿಟ್ರೆ ಈ ಡಿಸೈನ್ ಎಷ್ಟು ಚೆನ್ನಾಗಿ ಸ್ಪೀಡಾಗಿ ಆಗುತ್ತೆ. ಹಾಗೆ ಇನ್ನೂ ತುಂಬಾ ಒಳ್ಳೊಳ್ಳೆ ಡಿಸೈನ್ಸ್ ಬ್ಲೌಸ್ಗಳನ್ನು ನಾನು ಹಾಕ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಹಾಗೆ ಈ ಬ್ಲೌಸಿಗೆ ನಾವು 350 ತಗೊಳ್ತೀನಿ. ಯಾಸ್ಮಿನಿಗೆ 220 ರುಪೀಸನ್ನು ಅವಳಿಗೆ ಕೊಡ್ತೀನಿ. ತುಂಬ ಹೆವಿ ಡಿಸೈನ್ ಆದರೆ 250 ರುಪೀಸ್ ಕೊಡ್ತೀನಿ. ಇದು ಹೆವಿ ಡಿಸೈನ್ ಅಲ್ವಲ್ಲ, ಹಾಗಾಗಿ ನೋಡಿ ಫ್ರೆಂಡ್ಸ್, ನಾವು ಕಸ್ಟಮರ್ ಹತ್ರ ತಗೊಂಡು ನಾನು ಯಾಸ್ಮಿನಿಗೆ ಕೊಟ್ಟು ನನಗೆ ಎಷ್ಟು ಉಳಿಯುತ್ತೆ ಅಂತ ನಿಮಗೆ ಇದರಲ್ಲೇ ಗೊತ್ತಾಗುತ್ತೆ. ಹಾಗಾಗಿ ಈ ರೀತಿ ಅವಳು ಬ್ಲೌಸನ್ನು ಸ್ಟಿಚ್ ಮಾಡ್ತಾಳೆ. ಡಿಸೈನ್ ಬ್ಲೌಸ್ ಆದರೆ ದಿನಕ್ಕೆ 4ರಿಂದ 5 ಬ್ಲೌಸ್ ಸ್ಟಿಚ್ ಮಾಡ್ತಾಳೆ. ನಾರ್ಮಲ್ ಬ್ಲೌಸ್ ಆದರೆ 7ರಿಂದ 8 ಬ್ಲೌಸನ್ನು ಸ್ಟಿಚ್ ಮಾಡ್ತಾಳೆ. ಕಟ್ಟಿಂಗ್ ಎಲ್ಲ ನಮ್ಮದೇ ಇರುತ್ತೆ, ಸ್ಟಿಚಿಂಗ್ ಮಾತ್ರ ಯಾಸ್ಮಿನಿಂದ ಇರುತ್ತೆ. ನೋಡಿ, ನಾನು ವೀಡಿಯೋಕ್ಕಂದರೆ ಸ್ವಲ್ಪ ನಿಧಾನದಿಂದ ಸ್ಟಿಚ್ ಮಾಡ್ತಾಳೆ, ವೀಡಿಯೋ ಅಲ್ಲ ಅಂತ ಅಂದರೆ ಮಾತ್ರ ಫುಲ್ಲು ಸ್ಪೀಡಾಗಿ ಸ್ಟಿಚ್ ಮಾಡ್ತಾಳೆ. ಅಂದರೆ ನಾವು ಏನು ಮಾಡಬೇಕು ಅಂತಂದರೆ, ಪೂರ್ತಿಯಾಗಿ ನಾವು ಒಂದು ಇಂಟ್ರೆಸ್ಟಿಂದ ಬಟ್ಟೆನ ಹೊಲಿಬೇಕು ಅಂತಂದರೆ ನಾವು ಒಂದು ಬ್ಲೌಸನ್ನು ಕಟ್ಟಿಂಗ್ ಮಾಡಿ ಇಟ್ಕೊಂಡು ಪೂರ್ತಿ ಆಗೋ ತನಕ ಎಲ್ಲಿಗೂ ಸಹಿತ ಎದ್ದು ಹೋಗಬಾರ್ದು. ನಾವು ಒಂದು ಬ್ಲೌಸು ಅರ್ಧ ಮಾಡಿದ್ವಿ ಅಂದರೆ ಸ್ವಲ್ಪ ಹೊಲಿಯೋದು, ಎದ್ದು ಆ ಕಡೆ ಈ ಕಡೆ ಓಡಾಡೋದು, ಇನ್ನೇನೋ ಮಾಡೋದು, ಹಾಗೆ ಮಾಡಬೇಡಿ. ನೀವು ಒಂದು ಬ್ಲೌಸು ಕಟ್ಟಿಂಗ್ ಮಾಡಿ ಮಿಷನ್ ಮೇಲೆ ಇಟ್ಕೊಂಡಿದ್ದೀನಿ ಅಂತಂದರೆ ಈ ಬ್ಲೌಸ್ ಪೂರ್ತಿ ಆಗೋ ತನಕ ನಾನು ಎಲ್ಲಿಗೂ ಸಹಿತ ಎದ್ದು ಹೋಗಲ್ಲ ಅಂತ ಅನಿವಾರ್ಯ ಬಂದರೆ ಮಾತ್ರ ಹೇಳ್ತೀನಿ ಅಂತ ಅಂದ್ಕೊಂಡು ಒಂದು ನಿಮಗೆ ಮೋಟಿವೇಟ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡೋಕೆ ಕೂತ್ಕೊಳ್ಳಿ. ನಿಜವಾಗ್ಲೂ ಬ್ಲೌಸ್ ಆಗುತ್ತೆ. ನಾನು ಅಷ್ಟೇ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡಿಬಿಟ್ಟು ಹೊಲಿಯೋದಕ್ಕೆ ತಲೆ ಬಗ್ಸಿ ಕೂತೆ ಅಂತ ಅಂದರೆ ಫುಲ್ಲು ಬ್ಲೌಸ್ ಆದಮೇಲೆ ನಾನು ಏನೇ ಕೆಲಸಕ್ಕಾದರೂ ಎದ್ದೋಗೋದು. ಆದರೆ ಟೈಲರ್ಸ್ಗಳಿಗೆ, ಎಲ್ಲ ಟೈಲರ್ಸ್ಗಳಿಗೂ ಆಗಲ್ಲ. ಪುಟ್ ಪುಟಾಣಿ ಮಕ್ಕಳಿದ್ದವರಿಗೆಲ್ಲ ಆ ಥರ ರೂಲ್ಸ್ ಮಾಡೋದಕ್ಕೆ ಆಗೋದಿಲ್ಲ.
ಮಧ್ಯೆ ಮಧ್ಯೆ ಎಳ್ಳೇಬೇಕಾಗತ್ತೆ. ಅದರಲ್ಲೂ ಮನೇಲಿ ಸ್ಟಿಚ್ ಮಾಡೋರಂತೂ ಪದೇ ಪದೇ ಎಳ್ಳೇಬೇಕಾಗತ್ತೆ. ಹಾಗೆ ಫ್ರೆಂಡ್ಸ್, ಈ ಡಿಸೈನ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಬಾಯ್.